ಇಲ್ಲ ಸರ್, ಈಗಿಲ್ಲ, ಈಗ ಎರಡು.
ಈಗ ಏ, ಕೇಳಿಸ್ತಾ ಇದೆಯೇನಪ್ಪ? You are hearing? ಕೇಳಿಸ್ತಾ ಇದೆಯಾ? ನಾನು ಮೊನ್ನೆನೇ ಬರಬೇಕಾಗಿತ್ತು. ಹತ್ತನೇ ತಾರೀಕು ರಾತ್ರಿ ಹತ್ತು ಐವತ್ತಕ್ಕೆ ಚೈನ್ ಕಟ್ಟಾಗಿದೆ. ಕಟ್ಟಾಗಿ ನೀರು ಆ ಗೇಟಿನ ಕೊಚ್ಕೊಂಡು ಹೋಗಿದೆ. ನಾವು ನೀರನ್ನ ಹತ್ತು ಗೇಟ್ಗಳ ಮೂಲಕ ಬಿಡ್ತಾ ಇದ್ವಿ. ಹತ್ತು ಗೇಟ್ಗಳ ಮೂಲಕ ನೀರು ಬಿಡ್ತಾ ಇದ್ದ. ಅದರಲ್ಲಿ ಹತ್ತೊಂಬತ್ತನೇ ಗೇಟು ಕೂಡ ಸೇರಿತ್ತು. ಹತ್ತೊಂಬತ್ತು ಗೇಟು ಕೂಡ ಸೇರಿತ್ತು. ಹತ್ತೊಂಬತ್ತನೇ ಗೇಟ್ನಲ್ಲಿ ಚೈನು ಕಟ್ಟಾಗಿ ಗೇಟು ಕೊಚ್ಚಿ ಹೋಗಿದೆ. ಸಿ ಗೇಟ್ಗಳು ಇಟ್ಕೊಂಡಿರ್ತಕ್ಕಂಥದ್ದನ್ನು ನೀರನ್ನ ಕಂಟ್ರೋಲ್ ಮಾಡ್ಲಿಕ್ಕೋಸ್ಕರ. ಅಲ್ಲಿ ಕನ್ನಯ್ಯ ಇಲ್ಲ, Kannayya is here. Is a technical expert, dam site expert, dam safety expert. Kannaiah is a the entire country is known for this. So ಅವ್ರನ್ನ ಕನ್ಸಲ್ಟ್ ಮಾಡಿದ್ದೀವಿ. ಕನ್ಸಲ್ಟ್ ಮಾಡಿ ಅವರು ಇದನ್ನ ರಿಪೇರಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರ ಏನು ಅಡ್ವೈಸ್ ಕೊಡ್ತಾರೆ ಅದ್ರ ಪ್ರಕಾರ ತುಂಗಭದ್ರಾ ಡ್ಯಾಮ್ ಬೋರ್ಡ್ ಇದೆಯಲ್ಲ, ಆ ಬೋರ್ಡ್ನವರು ಮಾಡ್ತಾರೆ. ಕರ್ನಾಟಕ ಸರ್ಕಾರ ಮತ್ತೆ ಆಂಧ್ರ ಸರ್ಕಾರ ಮತ್ತೆ ತೆಲಂಗಾಣ ಸರ್ಕಾರ, ಇವು ಮೂರು ಜನ ಈ ಬೋರ್ಡ್ನಲ್ಲಿ ಇರ್ತಾರೆ. ಸಿ ಡಬ್ಲ್ಯೂ ಸಿನವರು, ಸೆಂಟ್ರಲ್ ವಾಟರ್ ಕಮಿಷನ್, ಅವರಿಂದ ಅಪಾಯಿಂಟ್ ಮಾಡಿದಂಥ ಒಬ್ಬ ಚೇರ್ಮನ್ ಇರ್ತಾರೆ, ಗೊತ್ತಾಯ್ತಾ? ಅವರು ಇದನ್ನೆಲ್ಲ ಮ್ಯಾನೇಜ್ಮೆಂಟ್ ಎಲ್ಲ ನೋಡ್ಕೊಳ್ತಕ್ಕಂಥ ಆ ಬೋರ್ಡು ಇದನ್ನೆಲ್ಲ ನೀರು ಕರ್ನಾಟಕಕ್ಕೆ ಎಷ್ಟು ಹೋಗ್ಬೇಕು ಅದು ಈಗಾಗಲೇ ಡಿಸೈಡ್ ಆಗಿದೆ. ಕರ್ನಾಟಕಕ್ಕೆ ಎಷ್ಟು ನೀರು ಹೋಗ್ಬೇಕು, ಆಂಧ್ರಕ್ಕೆ ಎಷ್ಟು ನೀರು ಹೋಗ್ಬೇಕು, ತೆಲಂಗಾಣಕ್ಕೆ ಎಷ್ಟು ನೀರು ಹೋಗ್ಬೇಕು ಅಂತ ಡಿಸೈಡ್ ಆಗಿದೆ.
ಲೌಡ್ಲಿ ಸರ್.
ಅದ್ರ ಪ್ರಕಾರ ಬೋರ್ಡ್ನವರು ಕೆಲಸ ಮಾಡ್ತಾರೆ. ಸೊ ಇದು ಸಾವಿರದ ಒಂಬೈನೂರ ನಲವತ್ತೆಂಟನೇ ಇಸ್ವಿನಲ್ಲಿ ಪ್ರಾರಂಭ ಆಗಿ ಈ ಡ್ಯಾಮು ಐವತ್ಮೂರನೇ ಇಸ್ವಿಗೆ ಮುಗ್ದಿರೋದು. ನೈನ್ಟೀನ್ ಫಿಫ್ಟಿ ತ್ರೀನಲ್ಲಿ ಮುಗೀತು. ಐವತ್ನಾಲ್ಕನೇ ಇಸ್ವಿಯಿಂದ ನೀರು ಬಿಡಲಿಕ್ಕೆ ಪ್ರಾರಂಭ ಆಗಿದೆ. ನೀರು ಬಿಡಲಿಕ್ಕೆ ನಾಲೆಗಳಿಗೆ.
ಐವತ್ನಾಲ್ಕನೇ ಇಸ್ವಿಯಲ್ಲಿ ಪ್ರಾರಂಭ ಆಗಿತ್ತು. ಸುಮಾರು ಎಪ್ಪತ್ತು ವರ್ಷ
ಗೇಟ್
ಆ, ವಯಸ್ಸಾಗಿರ್ತಕ್ಕಂಥ ಡ್ಯಾಮ್ ಇದು. ಸೆವೆಂಟಿ ಇಯರ್ಸ್ ವಯಸ್ಸಾಗಿರ್ತಕ್ಕಂಥ ಡ್ಯಾಮ್ ಇದು. ಈ ಡ್ಯಾಮ್ನಲ್ಲಿ ಅವತ್ತಿನಿಂದ ಇವತ್ತವರೆಗೆ ಆ ಚೈನ್ ಕಟ್ಟಾಗಿರ್ಲಿಲ್ಲ. ಈಗ ಹತ್ತೊಂಬತ್ತನೇ ಗೇಟ್ನಲ್ಲಿ ಚೈನ್ ಕಟ್ಟಾಗಿದೆ. ಆ ಕಟ್ಟಾಗಿರೋದ್ರಿಂದ ಈಗ ಈ ಡ್ಯಾಮ್ನ ಈ ವರ್ಷ ನೂರ ಹದಿನೈದು ಟಿ ಎಂ ಸಿ ನೀರು ಬಿಟ್ಟಿದ್ದೀವಿ. ಅದರಲ್ಲಿ ಈಗಾಗಲೇ ಇಪ್ಪತ್ತೈದು ಟಿ ಎಂ ಸಿ ನೀರನ್ನ ರೈತರ ಜಮೀನುಗಳಿಗೆ ಬಿಟ್ಟಿದ್ದಾರೆ. ಮೂರು ಸ್ಟೇಟ್ಗಳಿಗೆ, ಕರ್ನಾಟಕ, ಆಂಧ್ರ, ತೆಲಂಗಾಣ, ಮೂರು ಸ್ಟೇಟ್ಗಳಿಗೆ ಬಿಟ್ಟಿದ್ದಾರೆ. ಇನ್ನು ಒಂದನೇ ಬೆಳೆ ಮುಗಿಬೇಕಾದ್ರೆ, ಬೆಳೆ ಬರಬೇಕಾದ್ರೆ ಒಂಬತ್ತು ಟಿ ಎಂ ಸಿ ನೀರು, ಒಂಬತ್ತು ಟಿ ಎಂ ಸಿ. ಈಗ ನಮ್ಮ ಡ್ಯಾಮ್ನಲ್ಲಿ ತೊಂಬತ್ತು ಟಿ ಎಂ ಸಿ ನೀರಿದೆ. ಮೊದಲನೇ ಬೆಳೆಗೆ ತೊಂದರೆ ಏನಾಗಲ್ಲ. ಈಗ ಮೂವತ್ತೊಂಬತ್ತು ಟಿ ಎಂ ಸಿ ನೀರು ತೊಂದರೆ ಇಲ್ಲ. ಸೊ ಈಗ ಕಟ್ಟಾಗಿರೋದ್ರಿಂದ ಒಂದು ಗೇಟ್ನಲ್ಲಿ ಹತ್ತೊಂಬತ್ತು ಗೇಟ್ನಲ್ಲಿ ಹತ್ತೊಂಬತ್ತು ಗೇಟ್ ಗೇಟ್ನಲ್ಲಿ ಮೂವತ್ತೈದು ಸಾವಿರ ಕ್ಯೂಸೆಕ್ ನೀರು ಹೋಗ್ತಾ ಇದೆ. ಮೂವತ್ತೈದು ಸಾವಿರ ಕ್ಯೂಸೆಕ್ ನೀರು ಕಡಿಮೆ ಮಾಡ್ಕೊಳ್ಳದೇನೆ ರಿಪೇರಿ ಮಾಡೋಕ್ಕಾಗಲ್ಲ. ನೀರು ಕಡಿಮೆ ಮಾಡ್ಕೊಳ್ಳದೇನೆ ರಿಪೇರಿ ಮಾಡೋಕ್ಕಾಗಲ್ಲ. ನಾವು ಅದಕ್ಕೆ ಈ ಈ ಸಾವಿರದ ಆರುನೂರ ಇಪ್ಪತ್ತೊಂದು ಫೀಟ್, ಒಟ್ಟು ಸಾವಿರದ ಆರುನೂರ ಇಪ್ಪತ್ತೊಂಬತ್ತು ಟಿ ಎಂ ಸಿ ಇದು ಫೀಟ್ ಇದೆ, ಅದನ್ನು ಕಡಿಮೆ ಮಾಡಬೇಕು. ಸಾವಿರದ ಆರುನೂರ ಫೀಟ್ ಕಮ್ಮಿ ಮಾಡಬೇಕು. ಆಗ ಇನ್ನೂ ಅರವತ್ನಾಲ್ಕು ಟಿ ಎಂ ಸಿ ನೀರು ಉಳೀತದೆ. ಅಷ್ಟರಲ್ಲಿ ನಿಲ್ ನೀರು ನಿಲ್ಲಿಸ್ಬೇಕು. ಈ ರಿಪೇರಿ ಕೆಲಸ ಆಗ್ತದೆ. ಈ ರಿಪೇರಿ ಕೆಲಸ ಚೈನು ಮತ್ತೆ ಪ್ಲೇಟು ಇವೆಲ್ಲ ಹಾಕ್ಬೇಕಾದ್ರೆ ಕನಿಷ್ಠ ಪಕ್ಷ ನಾಲ್ಕರಿಂದ ಐದು ದಿನ. ಈಗಾಗಲೇ ನಿನ್ನೆಯಿಂದ ಪ್ರಾರಂಭ ಆಗ್ತದೆ. ನಾಳೆ ಗೇಟ್ಗಳು ತಯಾರಾಗ್ತದೆ. ನಾರಾಯಣ ಇಂಜಿನಿಯರಿಂಗು ಮತ್ತೆ ಹಿಂದೂಸ್ತಾನ್ ಇಂಜಿನಿಯರಿಂಗು ಮತ್ತೆ ಜಿಂದಾಲ್, ಆ ಇಂಜಿನಿಯರಿಂಗ್ ಅಲ್ಲಿ ಮೂರು ಕಡೆ ಕೆಲಸ ನಡೀತಾ ಇದೆ. ಸೊ ಪ್ಲೇಟು ಕೂಡ ಕೆಲಸ ನಡೀತಾ ಇದೆ, ಚೈನು ಕೂಡ ಆಗ್ತದೆ. ಈ ನಮ್ಮ ಕನ್ನಯ್ಯ ನಾಯ್ಡು ಅವರ ಅಡ್ವೈಸ್ನಲ್ಲಿ ಇದು ನಡೀತಾ ಇದೆ. ಅವರ ಅಡ್ವೈಸ್ ನಡೀತಾ ಇದೆ. ನಾನು ಇವತ್ತು ಬರ್ತೀನಿ ಅಂದಕ್ಕೆ ಪಾಪ ಅವರು ನೆನ್ನೆ ಹೋಗ್ಬೇಕಾಗಿತ್ತು ಊರಿಗೆ.
ಜಿಲ್ಲೆಯರ ಕೇಳಿದ್ರು.
ಆ I I surgery ಆಗಿದೆ ಅವ್ರಿಗೆ. ತಾಳು ತಾಳು ನಾಳೆ ಆಗಲಿ, ಭಾಳ ಆತುರವಾಗಿದೆಯಲ್ಲ ಯಾಕೆ? ವೈ ಸರಿ, ಭಾಳ ಆತುರವಾಗಿದೆಯಲ್ಲ ಯಾಕೆ?
ಬಿಸಿಲು ಸರ್, ಬಿಸಿಲಿಗೆ.
ಅದರಿಂದ ರೈತರಿಗೆ ಏನೂ ತೊಂದರೆ ಆಗಲ್ಲ. ಈಗ ಬೆಳೆ ಹಾಕಿದಾರಲ್ಲ ರೈತರು, ಸುಮಾರು ಕರ್ನಾಟಕದಲ್ಲಿ ಒಂಬತ್ತು ಲಕ್ಷ ಅವರು ಮತ್ತೆ ಆಂಧ್ರ ತೆಲಂಗಾಣದಿಂದ ಮೂರುವರೆ ಲಕ್ಷ ಆಚೆ ಹಾಕ್ ಎಲ್ಲ ಕ್ಯಾನಲ್ ಎಲ್ಲ ಕೆನಲ್ಗಳಿಗೂ ಕೂಡ ನೀರು ಹೋಗ್ತದೆ. ಸೊ ಬೆಳೆಗೆ ಈಗ ಹಾಕಿರ್ತಕ್ಕಂಥ ಬೆಳೆ ಇದೆಯಲ್ಲ, ಅದಕ್ಕೇನು ತೊಂದರೆ ಆಗಲ್ಲ. ರೈತರು ಆತಂಕ ಪಡಬೇಕಾದಂಥ ಅವಶ್ಯಕತೆ ಇಲ್ಲ. ಗೊತ್ತಾಯ್ತಾ? ಆಮೇಲೆ ನಾವಿನ್ನೂ ಆಗಸ್ಟ್ ಹದಿಮೂರನೇ ತಾರೀಕು ಇವತ್ತಿರೋದು, ಹತ್ತನೇ ತಾರೀಕು ಕಂಪ್ಲೀಟ್ ಆಗಿದೆ. ಆಗಸ್ಟ್ ಹತ್ತನೇ ತಾರೀಕು ನಮಗೆ ಹದಿನೇಳರಿಂದ ಹದಿನೇಳು ಹದಿನೆಂಟರಿಂದ ವಾಡಿಕೆ ಮಳೆಗಿಂತ ಹೆಚ್ಚು ಮಳೆ ಬರ್ತದೆ. ನಾವು ನಾನು ಐ ನಾನೇನು ನಾನು ಕಂದಾಯ ಅವ್ರಿಗೆ ಏನು ಮಾಡಿ ಏನು ಹೇಳಿದ್ದೀನಿ ಅಂತಂದ್ರೆ, ಆದಷ್ಟು ಜಾಗ್ರೆ ಜಾಗ್ರತೆ ಮೂರ್ನಾಲ್ಕು ದಿನದಲ್ಲಿ ಮುಗಿಸಬೇಕು. ತ್ರೀ ಫೋರ್ ಡೇಸ್ನಲ್ಲಿ ಮುಗಿಸಿ ಇದನ್ನ ಮಾಡಿ ನಮಗೆ ಮಳೆ ಬರ್ತದಲ್ಲ, ಆ ಮಳೆಯಲ್ಲಿ ಮತ್ತೆ ಸ್ಟೋರ್ ಮಾಡ್ಕೋಬೇಕಲ್ಲ ನೀರನ್ನ. ತೊಂಬತ್ತು ಟಿ ಎಮ್ ಸಿ ಬೇಕು ಈಗಿರೋ ಬೆಳೆಗೆ, ಸ್ಟ್ಯಾಂಡಿಂಗ್ ಕ್ರಾಪ್ಗೆ. ಆ ತೊಂಬತ್ತು ಟಿ ಎಮ್ ಸಿ ನೀರು ಬೇಕಾಗಿರೋದ್ರಿಂದ ಆದಷ್ಟು ಜಾಗ್ರತೆ ಮುಗಿಸಿ ಅಂತೇಳಿ ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ. ಅವರು ಒಪ್ಕೊಂಡಿದ್ದಾರೆ. ತ್ರೀ ಡೇಸ್ನಲ್ಲೇ ಮುಗಿಸ್ತೀವಿ ಅಂತ ಅವ್ರು ಹೇಳಿದ್ದಾರೆ. ಬಟ್ ನಾನು ನಾಲ್ಕೈದು ದಿನ ಆಗ್ಬೋದು, ಒಂದು ದಿನ ಆ ಕಡೆ ಈ ಕಡೆ ಹೆಚ್ಚಾಗಿ ಆಗ್ಲಿಕ್ಕೆ ಸಾಧ್ಯತೆ ಇರ್ತದೆ. ಆದಷ್ಟು ಜಾಗ್ರತೆ ಮಾಡಬೇಕು ಅಂತಕ್ಕಂಥದ್ದು ಸರ್ಕಾರ ಅಟ್ this ಇದರಲ್ಲಿ ಇವತ್ತು ತ್ವರಿತವಾಗಿ ಮಾಡಿಸಿ ರೈತರಿಗೆ ತೊಂದರೆ ಆಗದ ರೀತಿ ನೋಡ್ಕೊಳ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ. ಆಯ್ತಾ? ಇನ್ನೇನಾರ ಪ್ರಶ್ನೆಗಳಿದ್ರೆ ಕೇಳಿ. ಈಗ ನೋಡಿ, ನಿಮ್ಮ ಹೆಸರು? What is your Mister Keshav is a finance minister from Andhra.
Ramanaidu
Ramanaidu, irrigation minister from Andhra. Both of them are M L ಎಗಳು ಕೂಡ ಬಂದಿದ್ದಾರೆ.
M P
ಆಂಧ್ರದ ಎಂ ಪಿ ಎಂ ಎಲ್ ಎಗಳು, ಎಂ ಪಿ ಕೂಡ ಬಂದಿದ್ದಾರೆ.
ಎರಡ್ ಸಾವಿರದ ಎರಡ್ ಸಾವಿರದ ಹತ್ತೊಂಬತ್ತರೊಳಗ ಅಲ್ಲಿ ಹತ್ತೊಂಬತ್ತರೊಳಗ ಅಲ್ಲೇ ಆಗಿತ್ತು. ಇಲ್ಲಿ ಗೇಟ್ ಇಲ್ಲ, ಗೇಟ್ ಇಲ್ಲ, ಗೇಟ್ ಅಲ್ಲ ರೀ, ಗೇಟ್ ಆಗಿಲ್ಲ.
ಏ ಗೇಟ್ ಎಲ್ಲಪ್ಪ, ಗೇಟ್ ಅಲ್ಲ, ಕ್ಯಾನಲ್ ಅಲ್ಲಿ ಆಗಿದ್ದದು.
ಹಾ, Canal left left left.
ಏ ಲೆಫ್ಟ್ ಬ್ಯಾಂಕ್ ಕ್ಯಾನಲ್ ನಲ್ಲಿ ಆಗಿತ್ತು ತೊಂದರೆ, ನಾಟ್ ಮೂವತ್ಮೂರು ಗೇಟ್ಗಳಲ್ಲ.
ಎರಡ್ ಸಾವಿರದ ಹತ್ತೊಂಬತ್ತು ಎರಡ್ ಸಾವಿರದ ಹತ್ತೊಂಬತ್ತರಾಗ
ಹತ್ತೊಂಬತ್ತರಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕೇಳಪ್ಪ ತಮ್ಮ, ನೀನೇ ಮಾತಾಡಿದ್ರೆ ಹೆಂಗಯ್ಯ? ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ left bank canal ಅಲ್ಲಿ ತೊಂದರೆ ಆಗಿತ್ತು, ಗೊತ್ತಾಯ್ತಾ?
left bank H L H L H L
ಗೇಟ್ಗಳಲ್ಲಿ ಮೂವತ್ಮೂರು ಗೇಟ್ಗಳಲ್ಲಿ ತೊಂದರೆ ಆಗಿಲ್ಲ.
first time
ಫಾರ್ the first time ಎಪ್ಪತ್ತು ವರ್ಷದಲ್ಲಿ ಫಸ್ಟ್ ಟೈಮ್ ಚೈನ್ ಕಟ್ ಆಗಿರೋದು. ಅವರು ಕನ್ನಯ್ಯನವ್ರ ಪ್ರಕಾರ ಕನಿಷ್ಠ ಐವತ್ತು ವರ್ಷಕ್ಕೊಮ್ಮೆ ಒಂದ್ಸಾರಿ ಚೇಂಜ್ ಮಾಡಬೇಕು ಅಂತ ಹೇಳ್ತಾರೆ. ಇದು ಎಪ್ಪತ್ತು ವರ್ಷ ಓಲ್ಡ್ ಆಗಿದೆ, ಐವತ್ತು ವರ್ಷಕ್ಕೆ ಕನಿಷ್ಠ ಚೇಂಜ್ ಮಾಡಬೇಕು ಅಂತ ಹೇಳಿದ್ದಾರೆ. ಈಗ ಅವ್ರು ಏನು ಅಡ್ವೈಸ್ ಮಾಡ್ತಾರೆ, ಅಡ್ವೈಸ್ ಪ್ರಕಾರ ಬೋರ್ಡು ನಡ್ಕೊಳ್ತದೆ, ಕರ್ನಾಟಕ ಸರ್ಕಾರನೂ ಕೂಡ ನಡ್ಕೊಳ್ತದೆ, ಆಂಧ್ರ ಸರ್ಕಾರನೂ ಕೂಡ ನಡ್ಕೊಳ್ತದೆ, ತೆಲಂಗಾಣ ಸರ್ಕಾರ ಕೂಡ ನಡ್ಕೊಳ್ತದೆ.
ಹೊಣೆ ಹೊಣೆಗಾರರು ಯಾರು ಸರ್?
ಮಾತಾಡಿದ್ರೆ
ಸರ್ ಹೊಣೆಗಾರರು ಇದಕ್ಕೆ ಹೊಣೆಗಾರ ಸರ್. ಸರ್ ಹೊಣೆಗಾರರು ಯಾರು ಮಾಡ್ತೀರಿ ಸರ್? ಹೊಣೆಗಾರರು ಯಾರು? ಗೇಟ್ ಕಟ್ಟಾಗಿದ್ದಕ್ಕೆ ಹೊಣೆಗಾರರು ಯಾರು ಮಾಡ್ತೀರಿ ಸರ್?
ಯಾರು ಈ ನೋಡಪ್ಪ, ಅದು ಇನ್ನು ವಿಚಾರ ಮಾಡೋಣ, ವಿಚಾರಣೆ ಮಾಡೋಣ.
ರೆಸ್ಪಾನ್ಸಿಬಿಲಿಟಿ ಯಾರು ಸರ್?
ಬೋರ್ಡು ಇದನ್ನು ಮೇಂಟೈನ್ ಎಲ್ಲ ಮಾಡುತ್ತೆ. ಬೋರ್ಡ್ is headed by ಯಾರು? ಸಿ ಚೀಫ್ ಇಂಜಿನಿಯರ್ ಲೆವೆಲ್ನವರು, ಸೆಂಟ್ರಲ್ ಗೌರ್ಮೆಂಟ್ ಅಪಾಯಿಂಟ್ ಮಾಡಿದಂಥವ್ರು ಹೆಡೆಡ್ ಮಾಡಿರ್ತಾರೆ. ಸೆಂಟ್ರಲ್ ವಾಟರ್ ಕಮಿಷನ್ ಅವರು ಇದ್ದಾರೆ, ಆಮೇಲೆ ಆಂಧ್ರದವರು ಇದ್ದಾರೆ ಮೆಂಬರ್ ಆಗಿ, ತೆಲಂಗಾಣದವರು ಇದ್ದಾರೆ, ಕರ್ನಾಟಕದವರು ಕೂಡ ಇದ್ದಾರೆ. ಗೊತ್ತಾಯ್ತಾ? ಇದ್ರ ಬಗ್ಗೆ ಅವರಿಂದ ತಪ್ಪಾಗಿದೆಯಾ ಇಲ್ವಾ, ಜವಾಬ್ದಾರಿ ವಿಫಲ ಆಗಿದೆಯಾ ಇಲ್ವಾ, ಡೆರಿಲಿಕ್ಷನ್ ಆಫ್ ಡ್ಯೂಟಿ ಇದೆಯಾ ಇಲ್ವಾ ಅನ್ನೋ ವಿಚಾರ ಮಾಡೋಣ. ಏ ನೋಡ್ರಿ, ಸುಮ್ಮನೆ ಒಬ್ಬರ ಮೇಲೆ ಹೇಳಕ್ಕಾಗಲ್ಲ. This is a old dam. ಏಯ್ ಹೇಳ್ರಿ, ಎಪ್ಪತ್ತು ವರ್ಷ ವಯಸ್ಸಾಗಿರ್ತಕ್ಕಂಥ ಡ್ಯಾಮ್. expert ಪ್ರಕಾರ, ಒಪಿನಿಯನ್ ಪ್ರಕಾರ ಐವತ್ತು ವರ್ಷಕ್ಕೆ ಬದಲಾವಣೆ ಮಾಡಬೇಕಾಗಿತ್ತು. ಯಾವುದೇ ಡ್ಯಾಮ್ನಲ್ಲಿ ಈ ಗೇಟ್ಗಳನ್ನು ಚೇಂಜ್ ಮಾಡ್ತಕ್ಕಂಥ, ಆಮೇಲೆ ಚೈನ್ಗಳನ್ನು ಗೇಟ್ ಚೇಂಜ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗಿತ್ತು ಅಂತ ಅವರ ಒಪಿನಿಯನ್ ಇದೆ. ಆ ಒಪಿನಿಯನ್ನು ಗಮನದಲ್ಲಿಟ್ಟುಕೊಂಡು ಬೋರ್ಡ್ನವರು ಏನು ಏನು ಡಿಸಿಷನ್ ತಗೊಂಡಿದ್ದಾರೆ, ಅವರು ಮೇಂಟೆನೆನ್ಸ್ ಬಗ್ಗೆ ಏನು ಡಿಸಿಷನ್ ತಗೊಂಡಿದ್ದಾರೆ, ಅದನ್ನೆಲ್ಲ ನೋಡ್ತಕ್ಕಂಥ ಕೆಲಸವನ್ನು ಆಂಧ್ರ, ಕರ್ನಾಟಕ, ತೆಲಂಗಾಣ ಮೂರು ರಾಜ್ಯಗಳು ಮಾಡ್ತವೆ. ಆಮೇಲೆ ನವಲಿ ಜಲಾಶಯದ ಬಗ್ಗೆ ಡಿ ಪಿ ಆರ್ ತಯಾರಾಗಿದೆ. ಸುಮಾರು ಹದಿನೈದು ಸಾವಿರ ಕೋಟಿ ರೂಪಾಯಿ ಡಿ ಪಿ ಆರ್ ಆಗಿದೆ. ಬೋರ್ಡ್ಗೆ ಕಳಿಸಿದ್ದೀವಿ. ಬೋರ್ಡ್ನವರು ಇನ್ಫ್ಯಾಕ್ಟ್ ಇವರು ಆಂಧ್ರದವ್ರದ್ದು ತೆಲಂಗಾಣದವ್ರದ್ದು ಕೇಳ್ತಾರೆ, ಒಪಿನಿಯನ್ ಕೇಳ್ತಾರೆ. ಅವ್ರು ಕೇಳಿದ ಮೇಲೆ ನಾವು ಡಿ ಪಿ ಆರ್ ಮಾಡಿರೋದ್ರಿಂದ ಅವರು ಒಪ್ಪಿಗೆ ಕೊಟ್ಟರೆ we will start. ಈಗ ಇದು ಇದು ಡ್ಯಾಮ್ ಬರೀ ಕರ್ನಾಟಕದ ಒಂದೇ ಅಲ್ಲ, ಕರ್ನಾಟಕದ ಬರೀ ಒಂದಕ್ಕೆ ಜಮೀನುಗಳಿಗೆ ನೀರು ಕೊಡೋ ಜಮೀನು ಡ್ಯಾಮ್ ಅಲ್ಲ ಇದು. ಇದು ಮಲ್ಟಿ ಸ್ಟೇಟ್ಸ್ ಡ್ಯಾಮ್, ಬೇರೆ ಬೇರೆ ರಾಜ್ಯಗಳೆಲ್ಲ ಇರೋದ್ರಿಂದ ಅದಕ್ಕೋಸ್ಕರನೇ ಬೋರ್ಡ್ ಆಗಿರೋದು.
ಸರ್, ಎರಡನೇ ಬೆಳೆಗೆ ನೀರು ಬರ್ಲಿಲ್ಲ ಅಂದ್ರೆ ಸರ್, ಎರಡನೇ ಬೆಳೆಗೆ ನೀರು ಬರ್ಲಿಲ್ಲ ಅಂದ್ರೆ
ಏ ಬಾಗಿನ ಬಾಗಿನ ಇದೆಲ್ಲ ಮುಗಿದ ಮೇಲೆ ನೀರು ಮತ್ತೆ ತುಂಬಿದ ಮೇಲೆ ಬರ್ತೀವಿ.
ಇದನ್ನ ಮುಗಿದ್ಮೇಲೆ ಬರ್ತೀವಿ.
ನನಗೆ ನನಗೆ ವಿಶ್ವಾಸ ಇದೆ, ನನಗೆ ವಿಶ್ವಾಸ ಇದೆ. ಮತ್ತೆ ಮತ್ತೆ ತುಂಗಭದ್ರಾ ಡ್ಯಾಮ್ ತುಂಬುತ್ತೆ, ಬಾಗಿನ ಅರ್ಪಿಸ್ತೇನೆ. ನಾನು ಇದರಲ್ಲಿ ರಾಜಕೀಯ ಮಾಡಕ್ ಹೋಗಲ್ಲ.